ಅಂಕೋಲಾದ ಬೆಳಂಬಾರದ ನಾಟಿ ಔಷಧ ದೇಶ ವಿದೇಶದಲ್ಲೂ ಪ್ರಸಿದ್ಧಿ ಪಡೆದಿದೆ. ಇದೀಗ ಇಲ್ಲಿಗೆ ಭೇಟಿ ನೀಡಿದ ಎಸ್ಪಿ ನಾರಾಯಣ ಅವರು ವೈದ್ಯ ಮನೆತನದ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ವೈದ್ಯೋ ನಾರಾಯಣೋ ಹರಿ ಎಂಬ ಉಕ್ತಿಯೊಂದಿದೆ. ಅಂತಹುದೇ ವೈದ್ಯರ ಸೇವೆಯನ್ನ ಸ್ವತಃ ಎಸ್ಪಿ ನಾರಾಯಣ್ ಅವರೇ ಶ್ಲಾಘಿಸಿದ್ದು, ಇಲ್ಲಿನ ಪರಂಪರಾಗತ ನಾಟಿ ವೈದ್ಯಕೀಯ ಪದ್ಧತಿಯ ಹಿರಿಮೆಯನ್ನ ಮತ್ತಷ್ಟು ಹೆಚ್ಚಿಸಿದಂತಿದೆ. ಆಧುನಿಕತೆಯ ಇಂದಿನ ಭರಾಟೆಯಲ್ಲಿ ಆರೋಗ್ಯ ಕ್ಷೇತ್ರವು ವ್ಯಾಪಾರೀಕರಣ, ಜಾಗತೀಕರಣಗೊಂಡು ನಾಟಿ ವೈದ್ಯಕೀಯ ಕ್ಷೇತ್ರಗಳತ್ತ ಜನ ಮೂಗು ಮುರಿಯುವಂತಾಗಿದೆ ಎಂಬ ಮಾತು ಕೆಲವೆಡೆ ಕೇಳಿಬರುತ್ತಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬೆಳ್ಳಂಬಾರದಲ್ಲಿ ತಲೆತಲೆಮಾರುಗಳಿಂದ ನೆಲೆಸಿರುವ ಹಾಲಕ್ಕಿ ಸಮುದಾಯದ ಕುಟುಂಬವೊಂದು ವನೌಷಧಿಗಳನ್ನ ಬಳಸಿ ಪಾರ್ಶ್ವವಾಯು, ವಾತ ಮತ್ತಿತರ ರೋಗಗಳನ್ನ ಹಿಮ್ಮೆಟ್ಟಿಸಿ ಭಾರತೀಯ ವೈದ್ಯ ಪರಂಪರೆಯ ಮಹತ್ವವನ್ನ ಈಗಲೂ ಸಾರಿ ಹೇಳುತ್ತಿದೆ. ಕಳೆದ ನೂರಾರು ವರ್ಷಗಳ ಕಾಲದಿಂದ ನಾಟಿ ವೈದ್ಯಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದ ಬೆಳ್ಳಂಬಾರದ ಶಿವು ಬೊಮ್ಮುಗೌಡ, ಬೊಮ್ಮು ಶಿವಗೌಡ ಇವರ ಮನೆತನದವರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಬಿಗ್ ಬಿ ಅಮಿತಾಬ್ ಬಚ್ಚನ್, ಮುಖ್ಯಮಂತ್ರಿಯಾಗಿದ್ದ ವೀರೇಂದ್ರ ಪಾಟೀಲ್, ಉದ್ಯಮಿ ಧೀರುಭಾಯಿ ಅಂಬಾನಿ ಸೇರಿದಂತೆ ರಾಜ್ಯ ಹಾಗೂ ದೇಶದ ನಾನಾ ಕಡೆಯ ಹಿರಿಕಿರಿಯ ರಾಜಕೀಯ ನೇತಾರರಿಗೂ ಔಷಧೋಪಚಾರ ನೀಡಿದ್ದಾರೆ. ತಮ್ಮ ಬದುಕೆ ಮುಗಿದು ಹೋಯಿತು ಎಂದುಕೊಂಡ ಅದೆಷ್ಟೋ ಅಸಂಖ್ಯ ಪಾರ್ಶ್ವವಾಯು ಪೀಡಿತರು ಬೆಳ್ಳಂಬಾರಕ್ಕೆ ಬಂದು ಇಲ್ಲಿಯ ಔಷಧೋಪಚಾರದಿಂದ ಹಾಗೂ ಇನ್ನೂ ಅನೇಕರು ಇಲ್ಲಿಯ ಔಷಧವನ್ನ ತಾವು ಇರುವಲ್ಲಿಯೇ ತರಿಸಿಕೊಂಡು ಹೆಚ್ಚಿನ ಪ್ರಮಾಣದ ಚೇತರಿಕೆ ಕಂಡ ಸಾವಿರಾರು ಉದಾಹರಣೆಗಳ ಬಗ್ಗೆ ಕೇಳಿ ತಿಳಿದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ್ ಅವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹನುಮಂತಗೌಡ ಇವರ ಬೆಳ್ಳಂಬಾರದ ಶಾಂತಿಧಾಮ ಮನೆಗೆ ಬಂದು ಮನೆ ಮಂದಿಯೊಂದಿಗೆ ಕೆಲ ಕ್ಷಣ ಕಳೆದರು. ಹಿರಿಯರ ಬಳುವಳಿಯಂತಿರುವ ಈ ಅಮೂಲ್ಯ ವೈದ್ಯಕೀಯ ಜ್ಞಾನವನ್ನ ಹೆಚ್ಚಿನ ಹಣಕ್ಕೆ ಆಸೆ ಪಡದೆ ಸೇವಾ ಮನೋಭಾವನೆಯಿಂದ ಮುಂದುವರಿಸಿಕೊಂಡು ಬರುತ್ತಿರುವ ವೈದ್ಯ ಹನುಮಂತ ಬೊಮ್ಮಗೌಡ ಅವರು ಇಂದಿನ ಜನಾಂಗಕ್ಕೆ ಮಾದರಿ ಎಂದು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ರಾಮನಗರದಲ್ಲಿ ಕಳೆದ ಕೆಲ ತಿಂಗಳ ಹಿಂದೆಯೂ ಕರ್ನಾಟಕ ಸರ್ಕಾರದ ಜಾನಪದ ಪರಿಷತ್ತು ವತಿಯಿಂದ ನಾಡೋಜ ಎಚ್ಎಲ್ ನಾಗೇಗೌಡ ದತ್ತಿನಿಧಿ ಪ್ರಶಸ್ತಿ ಮತ್ತು ನಗದು ಪುರಸ್ಕಾರ ನೀಡಿ ಹನುಮಂತಗೌಡ ಅವರನ್ನ ಗೌರವಿಸಿರುವುದಕ್ಕೆ ಎಸ್ಪಿ ಅವರು ಹರ್ಷ ವ್ಯಕ್ತಪಡಿಸಿದರು. ಕಲೆ ಸಂಸ್ಕೃತಿಗೆ ಅಪಾರ ಕೊಡುಗೆ ನೀಡಿರುವ ಹಾಲಕ್ಕಿ ಒಕ್ಕಲಿಗರ ಸಮುದಾಯಕ್ಕೆ ಸೇರಿದ ಹನುಮಂತಗೌಡ ಅವರ ಮನೆತನ ಪಾರಂಪರಾಗತವಾಗಿ ಗಿಡಮೂಲಿಕೆ ಔಷಧಿ, ತೈಲ ಮಸಾಜಿನ ಮೂಲಕ ಪಾರ್ಶ್ವವಾಯು, ಅರ್ಧಾಂಗ ವಾಯು ಪೀಡಿತ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಅವರ ಬಾಳಿನಲ್ಲಿ ನವ ಚೈತನ್ಯ ಮೂಡಿಸಿದ ಕೀರ್ತಿ ಹನುಮಂತಗೌಡ ಅವರ ಮನೆತನಕ್ಕೆ ಇದೆ. ಅಜ್ಜ ಶಿವು ಬೊಮ್ಮಗೌಡ, ತಂದೆ ಬೊಮ್ಮು ಶಿವುಗೌಡ ಇವರು ಯಾವುದೇ ಹೆಚ್ಚಿನ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ರೋಗಿಗಳ ಸೇವೆ ಮಾಡಿ ಬೆಳ್ಳಂಬಾರದ ಕೀರ್ತಿಯನ್ನ ದೇಶ ವಿದೇಶಗಳಲ್ಲಿ ಹರಡಿಸುವಲ್ಲಿ ತಮ್ಮ ಕೊಡುಗೆಯನ್ನ ನೀಡಿದ್ದು, ರಷ್ಯಾ, ಜರ್ಮನ್ ಮತ್ತಿತರ ದೇಶಗಳಿಂದ ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದವರು ಇದ್ದಾರೆ ಎಂದು ಕೇಳಿದ್ದೇನೆ. ಅಷ್ಟೇ ಅಲ್ಲದೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸಂಧಿವಾತದ ಸಮಸ್ಯೆಗೆ ಸಂಬಂಧಿಸಿದಂತೆ ನಾಸು ಹರ್ಡೀಕರ್ ಅವರ ಸಲಹೆಯಂತೆ ಹನುಮಂತಗೌಡ ಅವರ ಅಜ್ಜ ಶಿವುಗೌಡ ಅವರ ಬಳಿ ಗಿಡಮೂಲಿಕೆ ಔಷಧಿ ಚಿಕಿತ್ಸೆ ಪಡೆದುಕೊಂಡಿರುವುದು ಈ ಕುಟುಂಬದ ಕೀರ್ತಿ ಹೆಚ್ಚಿಸಿದೆ. ಇಂದು ಅಂತಹ ಪ್ರತಿಷ್ಠಿತ ಕುಟುಂಬದ ಜೊತೆ ಕೆಲ ಕ್ಷಣ ಕಳೆಯಲು ಸಿಕ್ಕಿದ್ದು ನನಗೂ ಹೆಮ್ಮೆ ಅನಿಸಿದೆ. ಅಂಕೋಲಾ ತಾಲೂಕಿನ ಈ ಜಿಲ್ಲೆಯ ಇಂತಹ ನಾಟಿ ವೈದ್ಯಕೀಯ ಕ್ಷೇತ್ರದ ಹಿರಿಮೆ ಸೇವೆ ಮುಂದಿನ ತಲೆಮಾರಿಗೂ ದಾರಿದೀಪವಾಗಲಿ ಎಂದು ಹೇಳಿದರು.
ನಾನು ಮೊನ್ನೆ ಅಂಕೋಲದ ಸುಗ್ಗಿ ಹಬ್ಬಕ್ಕೆ ಬಂದಾಗ ಬೆಳಂಬಾರದ ಒಂದು ಚರಿತ್ರೆಯನ್ನು ತಗೊಂಡು ವಿಡಂಬನೆ ಮತ್ತು ಸುಗ್ಗಿ ಕುಣಿತಕ್ಕೆ ನೋಡೋಕೆ ಬಂದಾಗ ನನಗೆ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆ, ಆಯುರ್ವೇದ ರತ್ನ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದಂಥ ಹನುಮಂತಗೌಡ ಅವರ ಮನೆಗೆ ನಾನು ಬಂದಿದ್ದೀನಿ. ಇವತ್ತು ಹನುಮಂತಗೌಡ ಅವರು ಮತ್ತು ಅವರ ಶ್ರೀಮತಿ ಶಾರದಾ ಅವರು, ಅವರ ಮಗಳ ಜೊತೆ ಮತ್ತು ಅವರ ತಾಯಿ ಸಣ್ಣಮ್ಮ ಅವ್ರ ಜೊತೆ ನಾನು ಇರೋದಕ್ಕೆ ನನಗೊಂದು ಅದೃಷ್ಟ ಸಿಕ್ಕಿದೆ. ಇದಕ್ಕೆ ಕಾರಣ ನನ್ನ ಕೋಲಾರದ ಪ್ರಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಶಂಕರ್ ಸಾರು ಶ್ರೀನಿವಾಸ ನರಸಿಂಗ್ ಅವರು ಇದ್ದಾರೆ, ಮತ್ತು ಸಣ್ಣ ಮಕ್ಕಳ ವೈ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಅರವಿಂದ್ ಅವರು ಕೋಲಾರದಿಂದ ಬಂದಿದ್ದಾರೆ. ಹನುಮಂತಗೌಡ ಅವರು ತಂದೆಯವರಾದಂಥ ಬೊಮ್ಮು ಶಿವಗೌಡರು ಮತ್ತು ಅವರ ತಂದೆಯವರಂಥ ಶಿವಗೌಡರು ಸುಮಾರು ಇನ್ನೂರು ವರ್ಷದಿಂದ ಈ ಬೆಳಂಬಾರದ ಒಂದು ನಾಟಿ ವೈದ್ಯರಾಗಿ ತುಂಬ ವಿಶ್ವವಿಖ್ಯಾತಿಯಾಗಿದ್ದಾರೆ. ಇವರು ವಾತ ಮತ್ತು ಪಾರ್ಶ್ವವಾಯು ಸಂಬಂಧಪಟ್ಟಂಗೆ ಪೇಷಂಟ್ಸ್ಗೆ ಒಂದು ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಈ ಬೆಳಂಬಾರದಲ್ಲಿ ಔಷಧವನ್ನು ಕಂಡುಹಿಡಿದು ಈ ಪಾರ್ಶ್ವವಾಯುವಿಗೆ ಮತ್ತು ನಾಟಿ ವೈದ್ಯಗೆ ಕೊಟ್ಟು ಲಕ್ಷಾಂತರ ಜನನ್ನ ಈ ಇನ್ನೂರು ವರ್ಷದಲ್ಲಿ ಮಾಡಿದರೆ ಅದರಲ್ಲಿ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಶಿವು ಗೌಡರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾತ್ಮ ಗಾಂಧಿಯವರು ನನ್ನ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಹಿಲ್ಸಲ್ಲಿ ಅವರಿಗೆ ಎಡ ಪಾರ್ಶ್ವವಾಯು ಆದಾಗ ಅವ್ರನ್ನ ನಮ್ಮ ಹರ್ಡೀಕರ್ ಅವರು ಏನು ಗಾಂಧೀಜಿಯವರ ತುಂಬ ನಿಕಟಪೂರ್ವವಾದಂಥ ಏನು ಅವರು ಬೈತ್ಕೂಲ್ಗೆ ಬಂದಾಗ ಅಲ್ಲೇ ಉಳ್ಕೊಂಡಿದ್ರು ಹರ್ಡೀಕರ್ ಅವ್ರ ಮನೆಯಲ್ಲಿ. ಆಗ ಹರ್ಡೀಕರ್ ಅವರು ಶಿವಗೌಡವ್ರನ್ನ ನಂದಿ ಹಿಲ್ಸ್ಗೆ ಕರ್ಕೊಂಡೋಗಿ ಮಹಾತ್ಮ ಗಾಂಧಿ ಅವ್ರಿಗೆ ಅದನ್ನು ಟ್ರೀಟ್ ಮಾಡಿದಂತಹ ಒಂದು ಪ್ರಖ್ಯಾತ ಅಂತ ಕುಟುಂಬ ಜೊತೆ ಇರೋದು ನನಗೆ ಹೆಮ್ಮೆ ಆಗುತ್ತೆ.
ಬೆಳ್ಳಂಬಾರದಲ್ಲಿ ಇರಬಹುದಾದ ಹಲವು ಮೂಲಭೂತ ಸೌಕರ್ಯಗಳ ಕೊರತೆಯ ನಡುವೆಯೂ ದೂರದ ರೋಗಿಗಳ ವಸತಿ ಉಪಚಾರಕ್ಕೆ ಆಸ್ಪತ್ರೆಯನ್ನ ತೆರೆಯಲಾಗಿದ್ದು, ಪಾರ್ಶ್ವವಾಯು ಪೀಡಿತರಿಗಾಗಿ ಅಂಗಾಂಗಗಳ ಚಲನವಲನ ಸಾಧ್ಯವಾಗದ ಹಲವಾರು ಜನರು ಇಲ್ಲಿಗೆ ಆಗಮಿಸಿ ಚಿಕಿತ್ಸೆ ಪಡೆದ ಬಹುತೇಕರು ಗುಣಮುಖರಾಗಿದ್ದಾರೆ. ಅದೆಷ್ಟೋ ದಿನಗಳಿಂದ ನಡೆದಾಡಲು ಸಾಧ್ಯವಾಗದೇ ಇದ್ದವರು ನಡೆದಾಡತೊಡಗಿದ್ದು ಒಂದು ರೀತಿಯಲ್ಲಿ ಪುನರ್ಜನ್ಮ ಪಡೆದ ಅನುಭವ ಅವರವರ ಕಂಠಗಳಲ್ಲಿ ಕಾಣಬಹುದಾಗಿದೆ. ಗಿಡಮೂಲಿಕೆ ಔಷಧಿ ಲೇಪನ, ತೈಲ ಮಸಾಜು, ಅಂಗಾಂಗಗಳಿಗೆ ಸೂಕ್ತ ವ್ಯಾಯಾಮ ಪದ್ಧತಿಗಳು ರೋಗಿಗಳ ಪಾಲಿಗೆ ವರದಾನವಾಗಿದೆ. ವೈದ್ಯ ಹನುಮಂತಗೌಡ ಅವರೇ ಸ್ವತಃ ಮುತುವರ್ಜಿ ವಹಿಸಿ ರೋಗಿಗಳ ಚಿಕಿತ್ಸೆಗೆ ಕಾಳಜಿ ವಹಿಸುತ್ತಿದ್ದು, ಅವರ ಧರ್ಮಪತ್ನಿ ಮತ್ತು ಮಗಳು ಹಾಗೂ ಕುಟುಂಬ ವರ್ಗದವರು ಸೇವಾ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು, ಊರ ನಾಗರಿಕರು, ನುರಿತ ಶುಶ್ರೂಷಕ ಸಿಬ್ಬಂದಿಗಳು ಇತರರು ಸಹಕರಿಸುತ್ತಿದ್ದಾರೆ. ಎಸ್ಪಿ ಎಂ ನಾರಾಯಣ್ ಅವರು ನಾಟಿ ವೈದ್ಯ ಹನುಮಂತಗೌಡ ಅವರ ತಾಯಿ ಸಣ್ಣಮ್ಮ, ಪತ್ನಿ ಶಾರದಾ, ಮಗಳು ಸುಮಿತ್ರಾ, ಕೋಲಾರದ ಹೆಸರಾಂತ ವೈದ್ಯರಾದ ಶಂಕರ್, ಅರವಿಂದ್ ಅವರ ಜೊತೆ ಆತ್ಮೀಯ ಮಾತುಕತೆ ನಡೆಸಿದರು. ಅಂಕೋಲಾ ಸಿಪಿಐ ಚಂದ್ರಶೇಖರ್ ಮಠಪತಿ ಹಾಜರಿದ್ದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.